ಟೋಟಲ್ ಆಗಿ 5 ಸ್ಯಾರೀಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 5 ಸ್ಯಾರೀಸ್ಗಳ ಪ್ರೈಸನ್ನು ಕೇಳಿದರೆ ನಿಮಗೆ ತುಂಬಾ ಶಾಕ್ ಆಗುತ್ತೆ, ಅಷ್ಟು ಒಂದು ಕಡಿಮೆ ಪ್ರೈಸಲ್ಲಿದೆ. ಅಷ್ಟೊಂದು ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ರೀತಿಯಾದಂಥ ಕ್ವಾಲಿಟಿ ಸೀರೀಸ್ಗಳನ್ನ ತಗೊಂಡಿದ್ದೀರಲ್ಲ, ಎಲ್ಲಿ ಮೇಡಮ್ ಹೇಳಿ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಬಟ್ ನಾನು ಇದನ್ನು ಪರ್ಚೇಸ್ ಮಾಡಿರೋದು ನೀವು ಪರ್ಚೇಸ್ ಮಾಡಿರೋವಂಥ ರೇಟಲ್ಲಿ ಹಾಫ್ ಆ್ಯಂಡ್ ಹಾಫ್ ಪ್ರೈಸಲ್ಲಿ ಪರ್ಚೇಸ್ ಮಾಡಿರೋದು 50% ಅಂತಲೇ ಹೇಳ್ಬೋದು. ಸೊ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ದು ನಾನು ಎಲ್ಲಿ ಅಂತ ಹೇಳಿದರೆ ಹೇಳೋದಕ್ಕೆ ತುಂಬ ಕೂಡ ಬೇಜಾರಾಗುತ್ತೆ ಕೂಡ ಅನಿಸಿರುತ್ತೆ. ಈ ಒಂದು ಸ್ಯಾರೀಸ್ಗಳನ್ನ ನೋಡಿದ ಮೇಲೆ ಹೊರಗಡೆ ಇದಕ್ಕಿಂತ ಜಾಸ್ತಿ ಪ್ರೈಸಲ್ಲೇ ಸೇಲ್ ಮಾಡ್ತಾ ಇದ್ದಾರೆ, ಹೊರಗಡೆ ಇದಕ್ಕಿಂತ ಜಾಸ್ತಿ ಪ್ರೈಸಲ್ಲಿ ನೀವು ಕೂಡ ತಗೊಂಡಿರ್ತೀರಾ. ಸೊ ನೀವು ಕೂಡ ಅಂದ್ಕೊಂಡಿರ್ತೀರಾ ಎಷ್ಟೊಂದು ಜಾಸ್ತಿ ಅಮೌಂಟನ್ನು ಕೊಟ್ಟು ನಾವು ಒಂದು ಸ್ಯಾರೀಸ್ಗಳನ್ನ ತಗೊಳ್ತಾ ಇದ್ದೀವಿ ಅಂತ. ಬಟ್ ಈ ಒಂದು ಪ್ರೈಸ್ಗೆ ನಾನು meeshoದಲ್ಲಿ ಪರ್ಚೇಸ್ ಮಾಡಿಲ್ಲ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್, ಎಲ್ಲ ಹೆಣ್ಮಕ್ಳು ಕೂಡ ತುಂಬಾ ಸರ್ಚ್ ಮಾಡ್ತಾ ಇರ್ತಾರೆ ಈ ಒಂದು ಸ್ಯಾರೀಸ್ಗಳಿಗೆ. ಆನ್ಲೈನಲ್ಲಿ ಈ ರೀತಿಯಾದಂಥ ಸ್ಯಾರೀಸ್ಗಳು ತುಂಬ ಅಂದರೆ ತುಂಬಾ ಟ್ರೆಂಡಿಂಗ್ ಆಗಿರುತ್ತೆ. ಈ ಒಂದು ಸ್ಯಾರೀಸ್ಗಳನ್ನ ತಗೊಳ್ಳೋದಕ್ಕೆ ಆ ಒಂದು ಶಾಪಿಂಗು, ಈ ಒಂದು ಶಾಪಿಂಗು, ಈ ಆನ್ಲೈನಲ್ಲಿ ಚೆನ್ನಾಗಿದೆಯಾ, ಈ ಒಂದು ಆನ್ಲೈನಲ್ಲಿ ಚೆನ್ನಾಗಿದೆಯಾ, ಅಥವಾ ಕ್ವಾಲಿಟಿ ಹೇಗಿದೆ, ಅಥವಾ ಪ್ರೈಸು ತುಂಬ ಕಡಿಮೆ ಪ್ರೈಸಲ್ಲಿ ಇದೆಯಲ್ಲ ಇಲ್ಲಿ ಚೆನ್ನಾಗಿದೆಯಾ ಅಂತ ಸರ್ಚ್ ಮಾಡ್ತಾನೆ ಇರ್ತೀರಾ. ಬಟ್ ನಾನಿವತ್ತು ತೋರಿಸ್ತಾ ಇರೋವಂಥ ಈ ಒಂದು ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು ಸುಮಾರು ಕಡೆ ಆನ್ಲೈನ್ ಶಾಪಿಂಗಲ್ಲಿ ನೋಡಿರ್ತೀರಾ. ಕ್ರೇಪ್ ಮೆಟೀರಿಯಲಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸನ್ನು ತೋರಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಕೂಡ ತೋರಿಸ್ತಾ ಇರ್ತಾರೆ. ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಅಷ್ಟೇ ತುಂಬಾ ಟ್ರೆಂಡಿಂಗ್ ಆಗಿರುವಂಥ ಸೆಮಿ ಮೈಸೂರು ಸಿಲ್ಕ್ ಹಾಗೆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳನ್ನ ಈ ಒಂದು ಪ್ರೈಸಲ್ಲಿ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ. ಆ ಒಂದು ಪ್ರೈಸಲ್ಲಿ ಇವತ್ತು ನಿಮಗೆ ತೋರಿಸೋದಕ್ಕೆ ನಾನು ಇಷ್ಟು ಟೋಟಲ್ ಆಗಿ 5 ಸ್ಯಾರೀಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 5 ಸ್ಯಾರೀಸ್ಗಳ ಪ್ರೈಸನ್ನು ಕೇಳಿದರೆ ನಿಮಗೆ ತುಂಬಾ ಶಾಕ್ ಆಗುತ್ತೆ, ಅಷ್ಟು ಒಂದು ಕಡಿಮೆ ಪ್ರೈಸಲ್ಲಿದೆ. ಸೊ ಎಷ್ಟು ಪ್ರೈಸ್ ಇದೆ, ಹಾಗೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕ್ರೇಪ್ ಮೈಸೂರು ಸಿಲ್ಕಲ್ಲಿ ಬಂದಿರುವಂಥ ಈ ಒಂದು ಸ್ಯಾರೀಸ್ಗಳನ್ನು ಯಾವ ಥರ ಇದೆ, ಹೇಗಿದೆ, ಎಲ್ಲಿ ತಗೊಂಡೆ, ಎಷ್ಟು ಪ್ರೈಸ್ಗೆ ತಗೊಂಡೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ನಾನು ಪರ್ಚೇಸ್ ಮಾಡಿರುವಂಥ 5 ಕ್ರೇಪ್ ಮೆಟೀರಿಯಲ್ ಮೈಸೂರು ಸಿಲ್ಕ್ ಸ್ಯಾರೀಸನ್ನು ಆಲ್ರೆಡಿ ನಿಮಗೆ ತಮ್ನೇಲಲ್ಲೂ ಕೂಡ ನೋಡಿರ್ತೀರ. ಇದರ ಪ್ರೈಸನ್ನು ನೋಡಿ ನಿಮಗೂ ಕೂಡ ಶಾಕ್ ಆಗಿರುತ್ತೆ. ಸೊ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಇದೆಯಲ್ಲ ಅಂತ ನೀವು ಕೂಡ ನೋಡೋದಕ್ಕೆ ಬಂದಿರ್ತೀರಾ. ಕ್ವಾಲಿಟಿ ಹೇಗಿದೆ, ಕಲರ್ ಹೇಗಿದೆ, ಸೊ ನಿಮ್ಮನ್ನು ಕೂಡ ವೆಯ್ಟ್ ಮಾಡಿಸ್ದೆ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ತೋರಿಸ್ತಾ ಇರುವಂಥ ಮೈಸೂರು ಸಿಲ್ಕ್ ಸ್ಯಾರಿ ಯಾವುದು ಅಂತ ಹೇಳಿದ್ರೆ ಗ್ರೀನ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ, ಅದು ಕೂಡ ಬಾಟಲ್ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ, ಬಾಟಲ್ ಗ್ರೀನ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ಅಂದರೆ ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಒಂದು ಕಲರ್ ಕಾಂಬಿನೇಷನಲ್ಲಿ ಯಾರೇ ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರಿಂಗ್ ಲುಕ್ಕಲ್ಲಂತೂ ತುಂಬಾ ಆಸಮ್ ಆಗಿದೆ ಸ್ಯಾರಿ ಮಾತ್ರ. ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲನ್ನು ಆಲ್ರೆಡಿ ನಾನು ಸ್ಟಿಚ್ ಕೂಡ ಮಾಡಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಒಂದು ಪಿಂಕ್ ಕಲರಲ್ಲಿ ಬಂದಿದೆ.
ಫುಲ್ ಸ್ಲೀವ್ಸಲ್ಲಿ ನಾನು ಕೂಡ ಸ್ಟಿಚ್ ಮಾಡಿಸಿದ್ದೀನಿ. ವಿತೌಟ್ ಯಾವುದೇ ರೀತಿಯ ಬ್ಲೌಸ್ಗೆ ಡಿಸೈನ್ ಮಾಡಿಸ್ತೀನಿ, ಸಿಂಪಲ್ಲಾಗಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರು ಕೂಡ ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದ್ರೆ ತುಂಬಾ ಒಳ್ಳೆ ಲುಕ್ಕನ್ನು ಕೊಡುತ್ತೆ. ಅಷ್ಟು ಚೆನ್ನಾಗಿದೆ ಒಂದು ಸ್ಯಾರಿ. ಯಾವುದೇ ಫಂಕ್ಷನ್ಸ್ ಆಗಿರ್ಬೋದು, ಫೆಸ್ಟಿವಲ್ಸ್ ಆಗಿರ್ಬೋದು ಅಥವಾ ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತೀರ. ಅಷ್ಟು ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನ್ ಇದು. ಟಾಪ್ ಮತ್ತು ಬಾಟಮಲ್ಲಿ ಇದೇ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಎರಡೂ ಕಡೆನೂ ಕೂಡ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ಸ್ಯಾರಿಗೆ ಬಂದಿರುವಂತಹ ಸೆರಗು ಈ ಟೈಪಲ್ಲಿ ಇದೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿಗೆ ಬಂದಿರುವಂಥ ಸೆರಗು ಈ ಟೈಪಲ್ಲಿದೆ. ನೆಕ್ಸ್ಟ್ ಒಂದು ಸ್ಯಾರಿ ಕೂಡ ಅಷ್ಟೇ ರೇರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. Parrot green with purple colour ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಯಾರಿಯನ್ನು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸ್ಯಾರಿ ಫುಲ್ ಇದೇ ರೀತಿಯಾಗಿ ಪ್ಲೈನ್ ಇದೆ. ಹಾಗೆ ಸ್ಯಾರಿಯ ಬಾರ್ಡರ್ ನೋಡ್ತಾ ಇದ್ದೀರಲ್ಲ, ಈ ರೀತಿಯಲ್ಲಿ ಇದೆ. ಸೇಮ್ ಎರಡೂ ಕಡೆನೂ ಇದೇ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ಮತ್ತು ಕೆಳಗಡೆ ಇದೇ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಈ ಒಂದು ಸ್ಯಾರಿಯ ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಡಬಲ್ ಕಲರಲ್ಲಿ ಬಂದಿದೆ. ಸ್ಯಾರಿಯ ಬಾಡಿ ಪೂರ್ತಿ ಪ್ಯಾರೆಟ್ ಗ್ರೀನ್ ಆದರೆ ಸ್ಯಾರಿಯ ಬಾರ್ಡರ್ ಬಂದು ಪರ್ಪಲ್ ಕಲರಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಯಾರಿಯ ಸೆರಗನ್ನು ಈ ರೀತಿಯಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಸೆರಗು ಈ ಟೈಪಲ್ಲಿ ಇದೆ. ಸ್ಯಾರಿಯ ಎರಡೂ ಕಡೆ ಕೂಡ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಕಲರ್ ಬಂದು ಈ ಒಂದು ಕಲರಲ್ಲಿದೆ. ಬ್ಲೌಸನ್ನು ಕೂಡ ನಾನು ಆಲ್ರೆಡಿ ಸ್ಟಿಚ್ ಮಾಡಿಟ್ಟಿದ್ದೀನಿ. ಫಸ್ಟು ಸ್ಯಾರಿಗಳನ್ನ ನೋಡ್ಕೊಬಿಡಿ ಯಾವ ಥರ ಇದೆ ಅಂತ. ಪ್ರೈಸನ್ನು ಕೇಳಿದ್ರೆ ನೀವು ತುಂಬ ಶಾಕ್ ಆಗ್ತೀರಾ. ಸೊ ಪ್ರೈಸನ್ನು ಕೂಡ ಎಷ್ಟು ಎಲ್ಲಿ ಪರ್ಚೇಸ್ ಮಾಡಿದ್ದು ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಸೊ ಫಸ್ಟು ನೀವು ಕಲರ್ ಕಾಂಬಿನೇಷನ್ ಹಾಗೆ ಸ್ಯಾರಿಯ ಕ್ವಾಲಿಟಿ ಹೇಗಿದೆ ಅಂತ ನೋಡ್ಕೊಬಿಡಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ ಈ ಒಂದು ಕಲರಲ್ಲಿದೆ. ನೆಕ್ಸ್ಟ್ ಒಂದು ಸ್ಯಾರಿ ಬಂದು ಈ ಒಂದು ಕಲರಲ್ಲಿದೆ. ಬ್ಲೂ ಮತ್ತು ಡಾರ್ಕ್ ಸ್ಕೈ ಬ್ಲೂ ಕಲರಲ್ಲಿದೆ ಈ ಒಂದು ಸ್ಯಾರಿಯ ಕಾಂಬಿನೇಷನ್. ನೋಡ್ತಾ ಇದ್ದೀರಲ್ಲ, ಬ್ಲೂ ಮತ್ತು ಡಾರ್ಕ್ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲನ್ನು ಕೂಡ ಅಷ್ಟೇ ಸೇಮ್ ಬಾರ್ಡರ್ ಯಾವ ಕಲರ್ ಇದೆ ಆ ಒಂದು ಕಲರಲ್ಲಿ ಬ್ಲೌಸ್ ಮೆಟೀರಿಯಲನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ರೇಟಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಏನಕ್ಕಾಗಿ ಒಂದು ಸ್ಯಾರೀಸ್ಗಳನ್ನ ಸೇಲ್ ಮಾಡಿದ್ರು ಅಂತಲೇ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ಲ ನೀವು ಕೂಡ, ನಾನು ಪರ್ಚೇಸ್ ಮಾಡಿರುವಂಥದ್ದು ಟೋಟಲ್ ಆಗಿ 5 ಸ್ಯಾರೀಸ್ಗಳು. ಸೊ ಮೇಲ್ಗಡೆ ಹಾಗೆ ಕೆಳಗಡೆ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ ಈ ಒಂದು ಸ್ಯಾರಿಗೂ ಕೂಡ ಅಷ್ಟೇ. ಈ ಒಂದು ಸ್ಯಾರಿಗೆ ಬಂದಿರುವಂಥ ಸೆರಗು ಈ ಟೈಪಲ್ಲಿದೆ, ತುಂಬಾ ಚೆನ್ನಾಗಿದೆ. ಈ ಮಾಮೂಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಿಗೆಲ್ಲ ಈ ರೀತಿಯಲ್ಲೇ ಬರ್ತಾ ಇದ್ದಿದ್ದು. ಅಂದರೆ ಓಲ್ಡ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಲ್ಲಿ ನೀವು ನೋಡಿರ್ಬೋದು, ಇದೇ ರೀತಿಯಾದಂತಹ ಪಲ್ಲು ಅನ್ನು ಕೊಟ್ಟಿರ್ತಾ ಇದ್ರು. ತುಂಬಾ ಚೆನ್ನಾಗಿದೆ, ಸಿಂಪ್ಲಿ ಸೂಪರ್ ಆಗಿರುವಂಥ ಸ್ಯಾರೀಸ್ಗಳು. ಈ ಒಂದು ಪ್ರೈಸಲ್ಲಿ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ. ಬೇರೆ ಕಡೆ ಈ ಒಂದು ಪ್ರೈಸಲ್ಲಿ ನೀವು ಪರ್ಚೇಸ್ ಕೂಡ ಮಾಡಿರೋದಿಲ್ಲ. ಅಷ್ಟು ಒಂದು ಕಡಿಮೆ ಪ್ರೈಸಲ್ಲಿ ನಾನಿವತ್ತು ತೋರಿಸ್ತಾ ಇರುವಂಥ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು. ಸೊ ನೋಡಿದ್ರಲ್ವಾ, ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಕಲರ್ ಯಾವ ಥರ ಇದೆ ಅಂತ ಹೇಳಿದ್ರೆ ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಕಲರ್ ಈ ಒಂದು ಕಲರಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ವೇರ್ ಮಾಡಿದ್ರೆ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ಈ ಒಂದು ಸ್ಯಾರೀಸ್ಗಳು. ನೆಕ್ಸ್ಟ್ ಒಂದು ಸ್ಯಾರಿ ಯಾವುದಪ್ಪ ಅಂತ ಹೇಳಿದ್ರೆ ಆರೆಂಜ್ ಕಲರಲ್ಲಿದೆ. ಈ ಒಂದು ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಫುಲ್ಲು ರನ್ನಿಂಗು ಆರೆಂಜ್ ಕಲರ್ ಇದೆ, ಹಾಗೆಯೇ ಬಾರ್ಡರ್ ಬಂದು ಈ ಒಂದು ಕಲರಲ್ಲಿದೆ. ತುಂಬಾನೇ ಚೆನ್ನಾಗಿರುವಂಥ combination. Most of all search ಮಾಡ್ತಾ ಇರ್ತೀರ ಈ ರೀತಿಯಾದಂಥ ಒಂದು ಕಾಂಬಿನೇಷನ್ಗೆ. ಆರೆಂಜ್ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿದೆ, ತುಂಬಾ ಚೆನ್ನಾಗಿದೆ. ಸೇಮ್ ರನ್ನಿಂಗ್ ಬಾರ್ಡರನ್ನು ಕೊಟ್ಟಿದ್ದಾರೆ ಸ್ಯಾರಿಯಲ್ಲಿ. ಹಾಗೆಯೇ ಈ ಒಂದು ಸ್ಯಾರಿಗೆ ಬಂದಿರುವಂಥ ಪಲ್ಲು ಯಾವ ಥರ ಇದೆ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಗೆ ಬಂದಿರುವಂತಹ ಪಲ್ಲು ಬಂದು ಈ ಟೈಪಲ್ಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ನಿಮಗೂ ಕೂಡ ಅನ್ನಿಸ್ತಾ ಇರುತ್ತೆ, ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ರೀತಿಯಾದಂಥ ಕ್ವಾಲಿಟಿ ಸೀರೀಸ್ಗಳನ್ನ ತಗೊಂಡಿದ್ದೀರಲ್ಲ, ಎಲ್ಲಿ ಮೇಡಮ್ ಹೇಳಿ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಈ ಒಂದು ಸ್ಯಾರಿ ಆಯ್ತಲ್ವ, ಇನ್ನೊಂದು ಸ್ಯಾರಿ ಇದೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಿಮಗೆ ಯಾವ ಕ್ವಾಲಿಟಿನಲ್ಲಿದೆ ಅಂತ. ಸೊ ತೋರಿಸಿದ ಮೇಲೆ ಎಲ್ಲ ಡೀಟೇಲ್ಸ್ ಕೂಡ ಹೇಳ್ತೀನಿ ಹೇಗೆ ಏನು ಅಂತ. ಸೊ ಈ ಒಂದು ಸ್ಯಾರಿಗೆ ಬಂದಿರೋಂಥ ಬ್ಲೌಸ್ ಬಂದು ಈ ಒಂದು ಕಲರಲ್ಲಿದೆ, ಅಂದರೆ ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿ ಡಾರ್ಕ್ ಪರ್ಪಲ್ ಕಲರಲ್ಲಿದೆ. ನಿಮಗೆ ಮೆರೂನ್ ಕಲರ್ ಅಂತ ಅನ್ನಿಸ್ಬೋದು, ಬಟ್ ಪರ್ಪಲ್ ಕಲರ್ ಇದು. ಸ್ಯಾರಿಗೆ ಬಂದಿರುವಂಥ ಬಾರ್ಡರ್ ಆಗಿರ್ಬೋದು, ಹಾಗೆ ಬ್ಲೌಸ್ ಕಾಂಬಿನೇಷನ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎರಡು ಮಾತಿಲ್ಲದೆ ಈ ಒಂದು ಸ್ಯಾರೀಸ್ಗಳನ್ನ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಒಂದು ಸ್ಯಾರಿ ಯಾವುದಪ್ಪ ಅಂತ ಹೇಳಿದರೆ, ಇದು ಕೂಡ ಅಷ್ಟೇ ಮೈಸೂರು ಸಿಲ್ಕಲ್ಲಿ ಕ್ರೇಪ್ ಮೆಟೀರಿಯಲಲ್ಲಿ ಬಂದಿರುವಂಥದ್ದು. ಇದು ಪ್ಲೈನ್ ಸ್ಯಾರಿ, ಮಧ್ಯೆ ಮಧ್ಯೆ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಸೇಮ್ ರನ್ನಿಂಗು ಸ್ಯಾರಿ ಬಾಡಿ ಪೂರ್ತಿ ಇದೇ ಥರ ಇದೆ. ಹಾಗೆಯೇ ಸ್ಯಾರಿಯ ಮೇಲ್ಗಡೆ ಬಾರ್ಡರ್ ಕೆಳಗಡೆ ಬಾರ್ಡರ್ ಸೇಮ್ ಇದೆ. ಹಾಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ ಕೂಡ ಅಷ್ಟೇ ರನ್ನಿಂಗ್ ಮೆಟೀರಿಯಲ್, ಅಂದರೆ ಸೇಮ್ ಸ್ಯಾರಿ ಯಾವ ಥರ ಇದೆ ಅದೇ ರೀತಿಯಾದಂಥ ಬ್ಲೌಸ್ ಮೆಟೀರಿಯಲನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಬೇಕಾದಂಥ ರೀತಿಯಲ್ಲಿ ನೀವು ಸ್ಟಿಚ್ ಮಾಡಿಸ್ಕೊಳ್ಬೋದು, ಇಲ್ಲ ಗೋಲ್ಡ್ ಕಲರ್ ಬ್ಲೌಸನ್ನು ಹಾಕೊಳ್ತೀನಿ ಅಂತ ಹೇಳಿದ್ರು ಹಾಕೊಳ್ಬೋದು. ಅದಕ್ಕೆ ಮ್ಯಾಚ್ ಆಗುವಂಥ ಯಾವುದೇ ಒಂದು ಕಾಂಟ್ರಾಸ್ಟ್ ಬ್ಲೌಸ್ ಕಲರನ್ನು ನೀವು ವೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೊ ನೋಡಿರ್ತೀರಾ, ಐದು ಸ್ಯಾರೀಸ್ಗಳನ್ನ ನಾನು ತಗೊಂಡಿರೋಂಥ ಪ್ರೈಸ್ ಬಂದು ಎಷ್ಟು ಅಂತ ಕೇಳಿದರೆ ನಿಮಗೆ ರಿಯಲಿ ಶಾಕ್ ಕೂಡ ಆಗುತ್ತೆ. ನೀವು ಬೇರೆ ಕಡೆ ಎಲ್ಲ ಹೊರಗಡೆ ಪರ್ಚೇಸ್ ಮಾಡಿರ್ತೀರಾ, ಏನಿಲ್ಲ ಅಂತ ಹೇಳಿದ್ರು ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸೇ 1000 ಶುರು ಆಗುತ್ತೆ. ಸೇಲಿನೇ ಹೊರತು 1000ಗಿಂತ ಕಡಿಮೆಯಲ್ಲಿ ಯಾರು ಕೂಡ ಸೇಲ್ ಮಾಡಿರೋದಿಲ್ಲ. ಬಟ್ ನಾನು ಇದನ್ನು ಪರ್ಚೇಸ್ ಮಾಡಿರೋದು ನೀವು ಪರ್ಚೇಸ್ ಮಾಡಿರೋಂಥ ರೇಟಲ್ಲಿ ಆಫ್ ಆ್ಯಂಡ್ ಆಫ್ ಪ್ರೈಸಲ್ಲಿ ಪರ್ಚೇಸ್ ಮಾಡಿರೋದು 50% ಅಂತಲೇ ಹೇಳ್ಬೋದು. ನೀವು ಕೊಟ್ಟಿರೋಂಥ ಪ್ರೈಸಲ್ಲಿ 50% ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಅನಿಸಿರುತ್ತೆ ಎಷ್ಟು ಇದಕ್ಕೆ ಪ್ರೈಸ್ ಅಂತ, ನೀವು ನೋಡಿರ್ತೀರ ಆಲ್ರೆಡಿ ತಮ್ನೇಲ್ ಕೂಡ. ಸೊ ಈ ಒಂದು ಸ್ಯಾರಿಗಳಿಗೆ ಕೊಟ್ಟಿರೋಂಥ ಪ್ರೈಸ್ ಬಂದು ಜಸ್ಟ್ 515 ಅಥವಾ 525 ರೂಪಾಯಿ ಅಷ್ಟೇ. ಸೊ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ದು ನಾನು ಎಲ್ಲಿ ಅಂತ ಹೇಳಿದರೆ ಹೇಳೋದಕ್ಕೆ ತುಂಬ ಕೂಡ ಬೇಜಾರಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ದು ನಾನು ಗ್ಲೋ ರೋಡಲ್ಲಿ. ಬಟ್ ಇತ್ತೀಚೆಗೆ ಈ ಒಂದು ಆ್ಯಪ್ನಲ್ಲಿ ಆರ್ಡರ್ಸ್ಗಳನ್ನ ತಗೊಳ್ತಾ ಇಲ್ಲ, ಪ್ರಾಡಕ್ಟ್ಸ್ಗಳನ್ನೂ ಕೂಡ ಶೋ ಮಾಡ್ತಾ ಇಲ್ಲ. ಡೈರೆಕ್ಟಾಗಿ ಅಮೆಜಾನ್ನಲ್ಲಿ ತಗೊಳ್ಳಿ ಅಂತ ಕೂಡ ಶೋ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಈ ಒಂದು ಆ್ಯಪಲ್ಲಿ ಯಾವುದೇ ರೀತಿಯ ಪ್ರಾಡಕ್ಟ್ಸ್ಗಳನ್ನ ತೋರಿಸ್ತಾ ಇಲ್ಲ. ಇಷ್ಟೊಂದು ಒಳ್ಳೆ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಿರೋ ಅಂತಹ ಈ ಒಂದು ಆ್ಯಪ್ ಅಂದರೆ ಗ್ಲೋರೋಡ್ ಆ್ಯಪು ಇತ್ತೀಚೆಗೆ ಇನ್ನೇನು ಸುಮಾರು ಒಂದು 5-6 ತಿಂಗಳೇ ಆಗಿದೆ ಅಂತ ಅಂದ್ಕೊಳ್ತೀನಿ. ಅಷ್ಟು ದಿನದಿಂದನೂ ಕೂಡ ಈ ಒಂದು ಆ್ಯಪ್ನಲ್ಲಿ ಯಾವುದೇ ರೀತಿಯ ಪ್ರಾಡಕ್ಟ್ಸ್ಗಳನ್ನ ಶೋ ಮಾಡ್ತಾ ಇಲ್ಲ. ಪ್ರಾಡಕ್ಟ್ಸ್ ಅಲ್ಲದೆ ಬೇರೆ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನು ಕೂಡ ನಾನು ಪರ್ಚೇಸ್ ಮಾಡಿದ್ದೀನಿ ಆಲ್ರೆಡಿ. ಒಳ್ಳೆ ಕ್ವಾಲಿಟಿಯಲ್ಲೂ ಕೂಡ ಬಂದಿದೆ, ಕೆಲವೊಂದು ಚೆನ್ನಾಗಿ ಕೂಡ ಬಂದಿಲ್ಲ. ಬಟ್ ಎಷ್ಟೋ ಪ್ರಾಡಕ್ಟ್ಸ್ಗಳು ಚೆನ್ನಾಗಿ ಕೂಡ ಬಂದಿದೆ. ಅದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ರಿವ್ಯೂ ಕೂಡ ಮಾಡಿದ್ದೀನಿ. ಬಟ್ ಇಷ್ಟೊಂದು ಸ್ಯಾರೀಸ್ಗಳನ್ನ ತೊಗೊಂಡಿರೋದನ್ನ ನಾನು ಮುಂದೆ ರಿವ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅಷ್ಟರಲ್ಲಿ ಈ ಒಂದು ಆ್ಯಪು ಆರ್ಡರ್ಸ್ಗಳನ್ನು ಕೂಡ ತಗೊಳ್ತಾ ಇಲ್ಲ, ಯಾವುದೇ ರೀತಿಯ ಪ್ರಾಡಕ್ಟ್ಸ್ಗಳನ್ನು ಕೂಡ ಶೋ ಮಾಡ್ತಾ ಇಲ್ಲ. ತುಂಬಾ ಬೇಜಾರಾಯಿತು. ಎಷ್ಟೋ ಸಲ ನಾನು ನೋಡಿರೋ ಹಾಗೆ ಈ ಒಂದು ಆ್ಯಪಲ್ಲಿ ಮೀಶೋಗಿಂತ ಕಡಿಮೆ ಪ್ರೈಸಲ್ಲಿ ಈ ಒಂದು ಆ್ಯಪಲ್ಲಿ ತೊಗೊಂಡಿದ್ದೀನಿ ನಾನು. ಸೊ ತುಂಬ ಅಂದರೆ ತುಂಬಾ ಒಳ್ಳೆ ಕ್ವಾಲಿಟಿಯಾದಂಥ ಪ್ರಾಡಕ್ಟ್ಸ್ಗಳಿವು. ನಾನು ಪರ್ಚೇಸ್ ಮಾಡಿರೋಂಥ ಈ ಒಂದು ಸ್ಯಾರಿಯ ಆಲ್ ಪ್ರೈಸಸ್ ಬಂದು ಏನಿಲ್ಲ ಅಂತ ಹೇಳಿದ್ರು 505 ರೂಪಾಯಿ ಇಲ್ಲ 515, 525 ಈ ಒಂದು ರೇಟಲ್ಲಿ ಬಿಟ್ಟರೆ ಈ ಒಂದು ರೇಟ್ಗಿಂತ ಯಾವುದೇ ಸ್ಯಾರಿಗಳಿಗೂ ಹೆಚ್ಚಿನ ಪ್ರೈಸನ್ನು ನಾನು ಕೊಟ್ಟಿಲ್ಲ. ನಿಮಗೂ ಕೂಡ ಅನಿಸಿರುತ್ತೆ ಈ ಒಂದು ಸ್ಯಾರೀಸ್ಗಳನ್ನ ನೋಡಿದ ಮೇಲೆ ಇದಕ್ಕಿಂತ ಜಾಸ್ತಿ ಪ್ರೈಸಲ್ಲಿ ನೀವು ಕೂಡ ತಗೊಂಡಿರ್ತೀರಾ. ಸೊ ನೀವು ಕೂಡ ಅಂದ್ಕೊಂಡಿರ್ತೀರಾ ಎಷ್ಟೊಂದು ಜಾಸ್ತಿ ಅಮೌಂಟನ್ನು ಕೊಟ್ಟು ನಾವು ಸ್ಯಾರೀಸ್ಗಳನ್ನ ತಗೊಳ್ತಾ ಇದ್ದೀವಿ ಅಂತ. ಒಂದು ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡಿರೋಂಥ ಲಿಂಕನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೆ. ಬಟ್ ಈ ಒಂದು ಆ್ಯಪಲ್ಲಿ ಆರ್ಡರ್ಸ್ಗಳನ್ನ ಇವಾಗ ತಗೊಳ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ಆರ್ಡರ್ಸ್ಗಳ ಲಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೂ ಕೂಡ ಆ್ಯಪ್ ಕೂಡ ವರ್ಕ್ ಆಗ್ತಾ ಇಲ್ಲ. ಮುಂದೆ ಏನಾದ್ರು ಈ ಒಂದು ಆ್ಯಪ್ ಓಪನ್ ಆಗಿ ಆರ್ಡರ್ಸ್ಗಳನ್ನ ತಗೊಳ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗಿ ಈ ಒಂದು ಸ್ಯಾರೀಸ್ಗಳ ಲಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ಮೀಶೋದಲ್ಲೂ ಕೂಡ ಕ್ರೇಪ್ ಮೆಟೀರಿಯಲಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು ಕೂಡ ಇದೆ. ಸೊ ಯಾವ ಪ್ರೈಸಲ್ಲಿದೆ ಏನು ಅನ್ನೋದನ್ನು ಹಳೆ ವಿಡಿಯೋದಲ್ಲೂ ಕೂಡ ರಿವ್ಯೂ ಮಾಡಿ ಹಾಕಿದ್ದೀನಿ ಎಷ್ಟು ಪ್ರೈಸ್ಗೆ ಅಂತ. ಬಟ್ ಈ ಒಂದು ಪ್ರೈಸ್ಗೆ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿಲ್ಲ. ಸೊ ಎಷ್ಟಿದೆ ಏನು ಅನ್ನೋದನ್ನು ಕೂಡ ಆಲ್ರೆಡಿ ವಿಡಿಯೋ ಮಾಡಿದ್ದೀನಲ್ವ, ಆ ಒಂದು ವಿಡಿಯೋನು ಕೂಡ ನೀವು ನೋಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇವತ್ತಿನ ಈ ಒಂದು ರಿವ್ಯೂ ಹಾಗೆ ನನ್ನ ಒಂದು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಇರುವಂಥ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಜಾಸ್ತಿ ಅಮೌಂಟನ್ನು ಕೊಟ್ಟು ಮೈಸೂರು ಸಿಲ್ಕ್ ಸ್ಯಾರೀಸನ್ನು ಪರ್ಚೇಸ್ ಮಾಡುವಂಥ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಕಡಿಮೆ ಪ್ರೈಸಲ್ಲಿ ಆನ್ಲೈನಲ್ಲೂ ಕೂಡ ಶಾಪಿಂಗ್ ಮಾಡಿದ್ದೀವಿ ಅಂತ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.